ಜೈ ಶ್ರೀ ರಾಮ್ ಎಲ್ಲರಿಗೂ. ನೀನಿಲ್ದ್ರೆ ನಿಮ್ಗೆ ಏನಿರಲ್ಲ ಹುಬ್ಳಿಗೆ ಹೋಗಿದ್ದೆ ಅಂತ. ಇವಾಗಿಲ್ಲದ್ರ ಕುಡ್ಜಿಗೆ ಬಂದ್ರೆ ಟ್ರೈನ್ ಹಿಡ್ದನ್ರಿ, ಹುಬ್ಳಿಗೆ ಹೋಗ್ಬೇಕು ಅಂತ. ಬೆಳಿಗ್ಗೆ ಎಟ್ರಿ ಆರು ಹದಿನೈದಕ್ಕೆ ಟ್ರೈನ್ ಐತ್ರಿ. ಅದಕ್ಕೆ ಮನೆಯಂದ್ರೆ ಏನೋ ಬ್ಲಾಗ್ ಮಾಡಲಿಲ್ಲ, ಡೈರೆಕ್ಟ್ ಇಲ್ಲೇ ಬೈನು. ಟೈಮ್ ಭೀ ಸಿಗ್ಲಿಲ್ಲ ರೀ. ಬೆಳಿಗ್ಗೆ ಎಳಗೆ ಭೀ ಲೇಟ್ ಆಯಿತು, ಯಾಕಂದ್ರೆ ರಾತ್ರಿ ಸ್ವಲ್ಪ ಎಡಿಟಿಂಗ್ ಆದಾಗ ಏನಾರು ಪ್ಲ್ಯಾನಿಂಗ್ ಮಾಡ್ಕೋತೇನೆ ರೀ. ಯಾಕಂದ್ರೆ ಒಂದು ಎರಡು ಮೂರು ಪ್ಲೇಸ್ ಅಲ್ಲೇ ತಿರ್ಗಾಡ್ಬೇಕಂತ ಪ್ಲ್ಯಾನ್ ಐತಿ. ಸಿದ್ಧಾರೂಢ ಮಠ ಹುಬ್ಳ್ಯಾಗ ಒಂದು ರೀ, ಸಿದ್ಧಾರೂಢ ಮಠ ಮಾತ್ರ ಒಂಟಿ ಪ್ರಮೋಷನ್ ಒಂದ. ಮತ್ತು ಒಂದು ಬರುವ ಇಲ್ದ ನಂದಗಡಕ್ಕೆ ಭಾಳ ಸಹಿತ ಹೋಗ್ಬೇಕು ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ತಾನೆ ದೋಸ್ತ ಕೂಡ ಎಲ್ಲ ಆವತ್ತು. ಈಗ ಬರುವ ಇಲ್ದ ನಂದಗಡ ಇದನ್ನ ಹತ್ತೈತಿ ರೀ ಕಿತ್ತೂರ. ಕಿತ್ತೂರಿಂದ ಸ್ವಲ್ಪ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಹೋದ್ರೆ ನಂದಗಡ ಹತ್ತೈತಿ. ಸೊ ನಂದಗಡ ಕವರ್ ಮಾಡ್ಕೋಬೇಕಂತ ಪ್ಲ್ಯಾನ್ ಐತಿ. ನೋಡ್ರಿ ಆತ ಏನ್ ಆಗ್ತೈತಿ. ಈಗಿಲ್ದ್ರೆ ಕುಡ್ಚಿದಿಂದ ಟ್ರೈನ್ ಬಿಟ್ಟ ಈಗ ರಾಯಬಾಗ್ ಬಂದೈತಿ ರೀ. ನೀವು ನೋಡಿದಿಲ್ಲ ರಾಯಬಾಗ್ ಸ್ಟೇಷನ್ ಇದೆ ಪೂರ ರಾಯಬಾಗ್ ಸ್ಟೇಷನ್ ಬಂದಿದ್ದಾವ್ರಿ. ಇನ್ನು ಇಲ್ಲಿಂದ ಏನು ಹುಬ್ಳಿ ಹೋಗಿ ರೀಚ್ ಆಗ್ಬೇಕು ಅಂದ್ರೆ ಮ ಹನ್ನೊಂದು ಹನ್ನೊಂದುವರೆ ತನಕ ರೀಚ್ ಆಗ್ತೈತಿ ರೀ. ಅದಾಗನ ಮತ್ತು ರಿಟರ್ನ್ ಟ್ರೈನ ನೋಡೋದ್ರಿ ಬರುವಾಗ ಟ್ರೈನ ಇಲ್ಲಾಂದ್ರೆ ಬಸ್ಲೇ ಹೋಗ್ರಿ ಅಂತ. ಬಸ್ಲೇ ಹೋಯ್ದ್ರೆ ನಂದಗಡ ಕವರ್ ಆಯ್ತು ರೀ. ನೋಡ್ರಿ ಏನು ಪ್ಲ್ಯಾನ್ ಐತಿ ಅಲ್ಲಿ ಹಾಕುಲೆ ಡಿಸಿಷನ್ ಆಗೋದ್ರಿ. ನನ್ನ ಟೈಮ್ ಅದು ಕವರ್ ಆದ್ಕೂಡ್ಲೆ ಎಲ್ಲಾರು ಇದೆಲ್ಲ ವೀಡಿಯೋ ಎಲ್ಲ ಆಯ್ತು ತಗೋರಿ. ಅದಾಗನ ಪ್ಲ್ಯಾನ್ ಮಾಡಿರ್ತಾರೆ. ಬಸ್ಲೇ ಹೋಗೋದು ಹೆಂಗೆ ಹೋಗೋದು ಅಂತ. ಈಗ ರಾಯಬಾಗ್ ಬತ್ರಿ, ಇಲ್ಲದ್ರೆ ಡೈರೆಕ್ಟ್ ಹುಬ್ಳ್ಯಾಗ ಸಿಗೊಂಡ್ರಿ. ಈಗ ಇಲ್ಲದ್ರೆ ಹುಬ್ಳಿಗೆ ಬಂದು ತಲುಪಿದವ್ರಿ. ಇನ್ನಂದ್ರೆ ಮೊದ್ಲು ಹೋಗಿ ಫ್ರೆಶ್ ಆಗ್ಬಿಟ್ರಿ ಸ್ವಲ್ಪ ಫ್ರೆಶ್ ಆಗಿ ಅದಾದ್ಮೇಲೆ ನಾಷ್ಟ ಮಾಡಿ ಅದು ವಿಡಿಯೋ ಮಾಡ್ಕೊಂಡ್ರೆ ವಿಡಿಯೋ ಮಾಡ್ಕೊಂಡು ಮುಂದೆ ಹೊಂಟ್ರೆ ಏನೇನು ಆಗ್ತಿದ್ದೆಲ್ಲ. ಯಾಕಂದ್ರೆ ಟೈಮ್ ಭಾಳ ಐತಂದ್ರೆ ಇಲ್ಲಿಂದ ಹೋಗಿ ಭೀ ಬಸ್ಲೇ ಹೋಗ್ಬೇಕಂದ್ರೆ ಒಂದು ಮಿನಿಮಮ್ ಒಂದು ನಾಲ್ಕು ತಾಸು ಬೇಕನ್ಸ್ತೈತ್ರಿ. ಮನೆ ಬಂದಿದ್ದವು ನಾಲ್ಕೈದು ನಾಲ್ಕು ತಾಸು ಐತೈತ್ರಿ. ಹತ್ತು ಆರು ತಾರೀಕು ಬಂದಿದ್ರಲ್ಲ ಹುಬ್ಳಿಗೆ ಅವಾಗ. ಈಗ ಭೀ ಹತ್ಬೋದು ರೀ. ನೋಡ್ರಿ ಅಂತ ಈಗ ಜಲ್ದಿ ಮೊದ್ಲು ಫ್ರೆಶ್ ಆಗ್ರಿ. ಹಸು ಭಾಳ ಕಡೆಗೆ ಅದಾವು. ಬೆಳಿಗ್ಗೆ ಯಾನ ಇಲ್ರಿ, ಒಂದು ಚಾ ಕುಡ್ದು ಬಂದ್ರೆ ಮನ್ಯಾಗ. ಅದಕ್ಕೆ ಹೋಗಿ ನಾಷ್ಟ ಭೀ ಮಾಡ್ರಿ ಅಂತ ನಡ್ರಿ. ಈ ಕಡೆ ಹಿಂದ್ಗಡೆ ಐತ್ರಿ ಇಳಿದ ಇಳಿದು ಹೋಗ್ರಿ. ಇದ್ರ ಅಲ್ಲಿ ಪ್ರೊಮೋ ವಿಡಿಯೋ ಐತಿ ನೋಡ್ರಿ, ಅದೆಲ್ಲ ವಿಡಿಯೋ ಎಲ್ಲ ಶೂಟ್ ಮಾಡಿ ಎಲ್ಲ ಮುಗ್ಕೊಂಡಿದ್ರೆ ಈಗ ಸಿದ್ಧಾರೂಢ ಮಠಕ್ಕೆ ಬಂದಾನ್ರಿ. ಇಲ್ಲಿ ಸ್ಟೇಟ್ ಐತಿ ತಗೋರಿ, ಸಿದ್ಧಾರೂಢ ಮಠಕ್ಕೆ ಹೋಗ್ತೀರಿ. ಇಲ್ಲಿದ್ರ ದೇವ್ರ ದರ್ಶನ ತಗೊಂಡತ್ತ ಅಪ್ಪಾಜಿ ಅವ್ರದ. ಮತ್ತು ಅಲ್ಲಿಂದ ಮನಿ ಹೋಗ್ರಿ ಅಂತ. ಲೇಟ್ ಐತ್ರಿ ಇದ ವಿಡಿಯೋ ಮಾಡಕ್ಕೆ ಈಗ ಟೈಮ್ ಎರಡು ಗಂಟೆ ಐತಿ, ಮಧ್ಯಾಹ್ನ ಎರಡು ಗಂಟೆ. ಇಲ್ಲ ಜನ ಇದು ಮಾಡ್ಬೇಕಂದ್ರೆ ಮೂರು ಆದೈತಿ, ಹೋಗಾಕ ಲೇಟ್ ಆಯ್ತಿ. ಅದಕ್ಕೆ ನಂದಗಡ್ಕೆನ ಹೋದ್ರಿ, ನಂದಗಡ ಕ್ಯಾನ್ಸಲ್.
ತೋರ್ಲ ಹಂಗ.
ತಗೋರಿ ಬಂದ್ರಿ. ನನ್ನ ಕಡೆಗೆ ಏನು ಹೋಗೋದಿಲ್ಲ ರೀ, ನನ್ನ ಕಡೆ ಕ್ಯಾನ್ಸಲ್ ಐತ್ರಿ. ಯಾಕಂದ್ರೆ ನನ್ನ ಕಡೆ ಇಲ್ದಿದ್ರ ಟೈಮ್ ಭಾಳ ಹೋಗ್ತೈತ್ರಿ. ಸಂಜೆ ಅಂತ ಹತ್ತು ಹನ್ನೆರಡು ಗಂಟೆಗೆ ಹೋಗಿ ಮನೆಗೆ ರೀಚ್ ಆಗ್ತಾನು, ಬಸ್ ಬಿ ಸಿಗುಲ್ಲ ಅವಾಗ. ಈಗಿಲ್ದ್ರ ಮುಂದೆ ದೇವ್ರಿಗೆ ಹೊಂಡಿರ್ತದೆ, ದೇವ್ರಿಗೆ ಐತಿ, ದೇವ್ರ ದರ್ಶನ ತೊಗೊಂಡು ಅಲ್ಲಿ ಪ್ರಸಾದ ಬಿಡ್ತೈತಿ, ಪ್ರಸಾದ ತೊಗೊಂಡ್ರಿ ಅಲ್ಲಿಂದ ಹೋಗ್ಬರ್ತೈತಿ. ಈಗ ಇಲ್ದ್ರ ಒಂದು ದೀಡ್ ವರ್ಷ ಹಿಂದ್ಗಡೆ ಬಂದೇನು ಫಸ್ಟ್ ನಾ ಸ್ಟಾರ್ಟಿಂಗ್ ವೀಡಿಯೋಸ್ ಮಾಡ್ತೀನಿ ನೋಡ್ರಿ, ಅವಾಗ ಇಲ್ಲಿ ಬಂದೇನು ನಾ ಮತ್ತೆ ಈಗ ಬರತ್ತೇನೆ. ಈಗ ಇಲ್ದ್ರ ದೇವ್ರ ದರ್ಶನ ಎಲ್ಲ ಐತ್ರಿ. ಇಲ್ಲದ್ರ ಪ್ರಸಾದಕ್ಕೆ ಹೋಗೋಣ ಅಂತ ತಲೆ ಇತ್ತು. ಅದ್ರ ಅಲ್ಲಿ ನೋಡಲ್ಲ ಲೈನ್, ಅಲ್ಲಿ ಪ್ರಸಾದ ಅಲ್ಲಿ ಐತ್ರಿ, ಪೂರಾ ಲೈನ್ ಭಾಳ ಜನ ಇದಾರೆ ಅಲ್ಲಿ. ಈಗ ಏನು ಆಗುಲ್ರಿ ಅದ ಟೈಮ್ ಬಿ ಆಗದಿಲ್ಲ ನಂಗೆ ಹೋಗಾಕ. ಅದಕ್ಕೆ ನಾ ನೆಕ್ಸ್ಟ್ ಟೈಮ್ ಬರ್ತಾವ ಅವಾಗ ಬರೋಣ್ರತ್ತಾರೆ. ಮತ್ತೆ ಬರೋಣ ಇನ್ನೊಂದು ತಿಂಗಳದಾಗ ಬಂದೋ ಬರೋದಾದತ್ತು. ಯಾಕಂದ್ರೆ ದೋಸ್ತರು ಕೂಡ ಪ್ಲ್ಯಾನ್ ಆಗಿದ್ರೆ ಬರ್ಬೇಕಂತ ಮತ್ತೊಮ್ಮೆ ಹುಬ್ಳಿಗೆ, ಅವಾಗ ನೋಡ್ರತ್ತ. ಇಲ್ಲಿ ನೋಡ್ರಿ, ಇಲ್ಲಿ ಪೂರಾ ದೇವ್ರ ದರ್ಶನ ಎಲ್ಲ ಐತ್ರಿ. ಅಲ್ಲಿ ಏನಿಂದ ಮಠ ನೋಡಿ ಮಂಟಪ ನೋಡ್ತಿರ್ಲ, ಅಲ್ದ್ರ ಕೈಲಾಸ ಮಂಟಪ ಐತಿ ಅದು ಮೇನ್. ನಾವ್ರ ಫಸ್ಟ್ ಟೈಮ್ ನಾವು ವಿಡಿಯೋ ಮಾಡ್ತೀವಿ ನೋಡಿ ಯೂಟ್ಯೂಬ್ದಾಗ. ಅವಾಗ ಇಲ್ದತ್ರ ಇಲ್ಲಿ ಬಂದೇನ್ರಿ ಇದು ವಿಡಿಯೋ ಮಾಡೋ ಮಠದ. ಅಂದ್ರೆ ಕರ್ನಾಟಕ ತಿರ್ಗಾಡಕತ್ತೇನ್ರಿ. ಫಸ್ಟ್ ನಾ ಇಲ್ಲೇ ಬಂದೇನು ಮಠಕ್ಕೆ ರೀ ಫಸ್ಟ್ ವಿಡಿಯೋ ಮಾಡಕ್ಕೆ. ಅವಾಗ ಇಲ್ದ್ರ ಫುಲ್ ಒಂದು ನೈಟ್ ಇಲ್ದ್ರ ಅಲ್ಲಿ ಏನು ನೋಡ್ತೀರಿ ನೋಡ್ರಿ ಆ ಮಂಟಪ, ಅಲ್ಲೇ ಮಂಟಪದಾಗ ಮಲ್ಕೊಂಡೆ ನೋಡ್ರಿ. ಪೂರ್ತಿ ಒಂದು ರಾತ್ರಿ ಅಲ್ಲೇ ಮಲ್ಕೊಂಡಿತ್ತು. ಪೈಲಾದೆಲ್ಲ ನೆನ್ಸ್ಕೊತಾರೆ ಭಾಳ ಕಡೆ ನಾವು ಸ್ಟ್ರಗ್ಲಿಂಗ್ ಡೇಸ್. ಇಲ್ಲೆಲ್ಕ ಎಲ್ಲ ದೇವ್ರದಲ್ಲಿ ದರ್ಶನ ಐತ್ರಿ. ಮಳಿನೂ ಬರಕೈತಿ ಅರಿವತ್ತಂದ ತೋರ್ಸ್ಕೊಂಡ್ ತಿರ್ಗಾಡ್ಕಂಡ್ರಿ. ಅಲ್ಲಿ ವಿಡಿಯೋ ಮಾಡ್ಕೊಂಡು ನೋಡ್ರಿ, ಅವಾಗ ಭೀ ತೋರ್ಸ್ಕೊತಾನ ಅದನ್ನ. ಅಲ್ಲಿ ವಿಡಿಯೋ ಮಾಡ್ತೇವೆ ಪ್ರೋಮೋ ಅಲ್ಲಿ ಭೀ ತೋರ್ಸ್ಕೊತ ಅದನ್ರಿ. ಮತ್ತೆ ಅಲ್ಲಿ ಇಲ್ದ್ರ ಅವ್ರ ಕಾಮಿಡಿ ಸ್ಟಾರ್ಗಳು ಇದಾರಲ್ಲ ಇಬ್ರು ಜನ, ಒಬ್ಬರ ಮೇಸ್ತ್ರಿ ಮತ್ತು ಮತ್ತೊಬ್ಬರು ಇದಾರಲ್ಲ, ಇಬ್ರು ಒಂದು ಕೊಲ್ಯಾಬ್ ಮಾಡ್ತಾರ ಅನ್ನಗಳು. ಅವ್ರ ಇಬ್ರು ಬಂದಿದ್ರಿ. ಇಲ್ಲಿ ಫೋಟೋ ನೋಡ್ತಿರ್ಲಿ, ಇವ್ರಿಬ್ರು ಅನ್ನಗಳು ಬಂದಿರ್ರಿ ಅಲ್ಲಿ. ಅವ್ರು ಭೀ ಪ್ರೊಮೋ ಪ್ರಮೋಷನ್ ಮಾಡೋ ಸಲುವಾಗಿ ಭೇಟಿ ಆದ್ರು ಮಾತಾಡ್ರು. ಇನ್ನೆಲ್ಲತ್ರ ಹೋಗ್ರಿ ಅಂತ ಜಲ್ದಿ. ಇಲ್ದ್ರ ದೇವ್ರ ದರ್ಶನ ಎಲ್ಲ ಐತ್ರಿ. ಇನ್ನೆಲ್ತ್ರ ಬಸ್ ಸ್ಟಾಪ್ಗೆ ಹೋಗಿ ಬಸ್ ಹಿಡ್ಕೊಂಡೆ ಊರಿಗೆ ಬರೋಣ್ರಿ ಆತ. ಟ್ರೈನ್ಲಿ ಹೋಗ್ಬೇಕಂತ ಪ್ಲ್ಯಾನ್ ಐತ್ರಿ, ಆದ್ರೆ ಟ್ರೈನ್ ಇಲ್ದ್ರ ಭಾಳ ಲೇಟ್ ಆಯ್ತು. ಸಂಜೆ ಎಂಟು ಗಂಟೆ ಆತು ಅವ್ರು ಹೋಗಿ ರೀಚ್ ಆಕ. ಬಸ್ಲಿ ಹೋಯ್ತಂದ್ರೆ ಜರ ಜಲ್ದಿ ಹೋಗ್ತೈತ್ರಿ, ಐದು ಆರು ಗಂಟೆ ತನಕ ಹೋಗ್ತಾವು. ಹೋಗ್ರಿ ಆತ. ಇಲ್ಲಿ ಆಟ ಆಡ್ಕೊಂಡು ಮೊದಲು ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕ್ರಿ. ಬಸ್ ಸ್ಟ್ಯಾಂಡ್ ಇಲ್ಲಿಂದ ನಮ್ಮ ಮೂರೇನು ಎರಡು ಕಿಲೋಮೀಟ್ರ್ ಆಯ್ತು. ಕೇಳ್ರಿ ಅಂತ. ಅದಾ ಬಸ್ ಸ್ಟ್ಯಾಂಡ್ ರೀ, ಇದನ್ನು ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಬೆಳಗಾವಿಗೆ ಹೋಗ್ಬೇಕಿತ್ತು ರೀ. Bus stand bus stand bus ಸ್ಟ್ಯಾಂಡ್ಗೆ ಹೋಗ್ಬೇಕಿತ್ತು. ಬರಲ್ಲ ಅಣ್ಣ ಬಸ್ ಸ್ಟ್ಯಾಂಡ್
ಇಲ್ಲಿ ಬಾಡಿಗೆ ಬಂದ.
ಬಾಡಿಗೆ ಬಂದಿರಣ್ಣ? ಬಾಡಿಗೆ ಬಂದಾರಂತ ಅವ್ರು.
ಇಲ್ದ್ರ ಬೆಳಿಗ್ಗೆ ಎಂಟು ಗಂಟೆ ಐತ್ರಿ. ರಾತ್ರಿ ಬೈನ್ರಿ, ರಾತ್ರಿ ಬರ್ಗಟ್ಟೆ ಐತಲ್ರಿ. ನಾನು ಮೂರು ಗಂಟೆಗೆ ಬಿಟ್ಟೇನಲ್ರಿ, ಆದ್ರೆ ಇಲ್ಲಿ ಮನೆಗೆ ಬಂದು ರೀಚ್ ಆಗಿ ಎಂಟು ಗಂಟೆ ಐತ್ರಿ ರಾತ್ರಿ. ಬರುತ್ತನ ಎಟ್ಟು ಹೇಳ್ರಿ, ಐದು ಗಂಟೆ ಬಸ್ದಾಗ ಟ್ರಾವೆಲ್ ಮಾಡ್ಕೊತ ಬೈನ್ರಿ. ಕೈ ಕಾಲೆಲ್ಲ ಇಟ್ಟು ಕೆಟ್ಟ ನೊಸ್ಕದಿದ್ದಂದ್ರೆ ರೀ. ಬಂದು ಡೈರೆಕ್ಟ್ ರೆಸ್ಟ್ ರೀ. ಊಟ ಮಾಡ್ರಿ ಬೈ ಬರ್ತಾಗ ಮಮ್ಮಿ ಅಡ್ಗೆ ಮಾಡಿರಿ. ಊಟ ಮಾಡಿ ಊಟ ಮಾಡಿ ಮಲ್ಕೊಂಡು ಬಿಟ್ಟನ್ರಿ. ಮಲ್ಕೊಂಡು ಇಟ್ಕ ಎದ್ನು ಫ್ರೆಶ್ ಆಗ್ಯಾನ ಖರೆ ರೀ. ನಿನ್ನ ಸ್ವಲ್ಪ ತಿರುಗಾಡಿದನ್ರಲ್ಲೇ ಅಲ್ಲಿ ಹೆಂಗೈತೆ ರೀ, ಸಿಟಿಯಾಗ ಹೋದಾಗ ಆಟೋಗೆ ಹೋದಾಗ ದುಡ್ಡು ಜಾಸ್ತಿ ತೊಗೋತಾರೆ ರೀ. ಅದಕ್ಕೆ ಸಿಟಿದಿಂದ ಅಲ್ಲಿ ಏನು ಹೋಗೋಣ ಮೇನ್ ಡೆಸ್ಟಿನೇಷನ್ ಫಸ್ಟ್ ಅಲ್ಲಿ ತನಕ ನಡ್ಕೋತ ಅಂದ್ರೆ ನಡ್ಕೋತ ಹೋಗೋಣ. ಪೂರ ಕಾಲು ಪೇನ್ ಹಾಕದಿತ್ತು ರೀ. ಒಂದು ಎರಡು ಮೂರು ಕಡೆ ನಡ್ಕೋತ ತಿರುಗಾಡೇನಲ್ಲೇ, ಕಾಲು ಪೇನ್ ಹಾಕದಿತ್ತು. ಅದಕ್ಕೆ ಬಂದು ರೆಸ್ಟ್ ಮಾಡಿರಿ. ರೆಸ್ಟ್ ಮಾಡಿ ಅದಾದ ಕೂಡಲೇ ಇಲ್ತ್ರ ಮತ್ತು ಇನ್ನು ವ್ಲಾಗೆಲ್ಲ ಇವತ್ತಿನ ಬಿಡ್ಬೇಕ್ರಲ್ಲ. ಈಗ ವಾಯ್ಸಲ್ಲಿ ರೆಕಾರ್ಡ್ ಮಾಡಿ ವ್ಲಾಗ್ ಬಿಡ್ರಿ ಆತ. ಆ್ಯಂಡ್ ನಿನ್ನೆ ವ್ಲಾಗ್ ಇಲ್ದಿದ್ರೆ ಇವತ್ತು ಎಂಡ್ ಮಾಡ್ತಾ ಅಂತಾರೆ. ವ್ಲಾಗ್ ಇಲ್ಲ ಸೆನ್ಸ್ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಮುಂದೆ ಬಿಡಿದಾಗ. ರಾಧೆ ರಾಧೆ.